ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಕಿಚನ್ ವೇಸ್ಟ್ ಎಲ್ಲನೂ ನಾನು ಇವತ್ತು ಸ್ವಲ್ಪ ಗಿಡಗಳಿಗೆ ಹಾಕೋಣ ಅಂತ ಎಲ್ಲನೂ ತಗೊಂಡಿದ್ದೀನಿ ನೋಡಿ. ಇದರಲ್ಲಿ ಅಂದರೆ ಆಲೂಗೆಡ್ಡೆ ಸಿಪ್ಪೆ, ಈರುಳ್ಳಿ ಸಿಪ್ಪೆ, ಮತ್ತು ಬಾಳೆಹಣ್ಣಿನ ಸಿಪ್ಪೆ, ಮಾವಿನ ಹಣ್ಣಿನ ಸಿಪ್ಪೆ, ಅಂದರೆ ತುಂಬ ಹಣ್ಣಿನ ಸಿಪ್ಪೆಗಳೆಲ್ಲ ಇದೆ. ಮತ್ತು ತರಕಾರಿನೂ ಇದೆ, ಟೊಮೊಟೊ ಕೊಳ್ತೋಗಿರೋ ಅಂಥದ್ದು ನೋಡಿ. ಈ ಥರದ ಸುಮಾರು ಥರದ್ದು ತರಕಾರಿ ಸಿಪ್ಪೆ ಮತ್ತು ಹಣ್ಣಿನ ಸಿಪ್ಪೆಗಳೂ ಸಹ ಇದೆ. ಮತ್ತು ಬೀನ್ಸು ಇದೆಲ್ಲ ಇದೆ. ಇದೆಲ್ಲನೂ ನಾನು ಸ್ವಲ್ಪ ಕಲೆಕ್ಟ್ ಮಾಡಿ ಇಟ್ಟಿದ್ದೆ. ಅಂದರೆ ಇಷ್ಟು ಒಂದೇ ದಿನದಲ್ಲ, ಇದು ಒಂದು ವಾರದಾಗಿರ್ಬೋದು. ನಾನು ಇದನ್ನು ಕಲೆಕ್ಟ್ ಮಾಡಿ ಇಟ್ಟಿದ್ದೆ. ಇವತ್ತು ನಾನು ಇದನ್ನೆಲ್ಲ ತೆಗೆದು ನಾನು ಗಿಡಗಳಿಗೆ ಹಾಕ್ತಾಯಿದ್ದೀನಿ. ಅಂದರೆ ಇಷ್ಟು ದೊಡ್ಡ ದೊಡ್ಡ ಇರೋದೆಲ್ಲನೂ ಸಣ್ಣ ಸಣ್ಣಗೆ ಕಟ್ ಮಾಡ್ಕೋಬೇಕು ಇದನ್ನು. ಅಂದರೆ ನಾನು ಅದು ಈರುಳ್ಳಿ ಕೊಳ್ತೋಗಿ ಇರುತ್ತಲ್ಲ, ಅದನ್ನೆಲ್ಲನೂ ನಾನು ಕಲೆಕ್ಟ್ ಮಾಡಿ ಇಟ್ಟಿದ್ದೆ. ಅದೆಲ್ಲ ಸ್ವಲ್ಪ ದಪ್ಪ ದಪ್ಪ ಇರೋದನ್ನೆಲ್ಲ ನಾನು ಸಣ್ಣಗೆ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ನಾವು ಈ ಥರ ಗಿಡಗಳಿಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಗಿಡದಲ್ಲಿ ಗ್ರೋತ್ ಆಗುತ್ತೆ ಮತ್ತು ಹೆಚ್ಚಾಗಿ ಹೂವನ್ನು ಸಹ ಬಿಡುತ್ತೆ. ಈ ಮಳೆಗಾಲದಲ್ಲಿ ನಾವು ಯಾವುದೇ ರೀತಿ ಲಿಕ್ವಿಡ್ನೆಲ್ಲ ಕೊಡೋಕ್ಕಾಗೋದಿಲ್ಲ. ಹಾಗಾಗಿ ನಾವು ಈ ಥರ ಕಿಚನ್ ವೇಸ್ಟೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕಲೆಕ್ಟ್ ಮಾಡಿ ನಾವು ಗಿಡಗಳಿಗೆ ಸ್ವಲ್ಪ ಸ್ವಲ್ಪ ಕೊಡ್ತು ಅಂದರೆ ತುಂಬ ಚೆನ್ನಾಗಿ ಹೂವನ್ನು ಸಹ ಬರುತ್ತೆ. ನೋಡಿ, ಇದು ದಾಸವಾಳ ಗಿಡ. ಅಂದರೆ ಎಷ್ಟೊಂದು ಮೊಗ್ಗೆಲ್ಲ ಆಗಿದೆ. ಅಂದರೆ ನೀವೇನು ಒಂದೇ ಗಿಡಕ್ಕೆ ಅಂತ ಇಲ್ಲ, ಯಾವ ಗಿಡಗಳಿಗೆ ಬೇಕಾದ್ರೂ ಸಹ ಕೊಡ್ಬೋದು. ಅಂದರೆ ನಾನು ಇವತ್ತು ಯಾವ್ಯಾವ ಗಿಡ ಡಲ್ ಆಗಿದೆ ನೋಡಿ, ಅಂತಹ ಗಿಡಗಳನ್ನ ನೋಡಿ ಇದು ಕಿಚನ್ ವೇಸ್ಟ್ನ ಕೊಡ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಅದು ಮಣ್ಣೆಲ್ಲ ನೋಡಿ, ಮಳೆ ಜಿಟಿ ಜಿಟಿ ಮಳೆ ಬಂದ್ರೂ ಮಣ್ಣೆಲ್ಲ ಸ್ವಲ್ಪ ಎಷ್ಟು ಗಟ್ಟಿಯಾಗಿದೆ ನೋಡಿ. ಅಂದರೆ ನಾನು ಹೆಚ್ಚು ನೀರು ಹಾಕೋದಿಲ್ಲ, ಅದು ಚೆಕ್ ಮಾಡ್ತೀನಿ ತೇವ ಇದೆಯಾ ಅಂತ ಚೆಕ್ ಮಾಡಿ ಆಮೇಲೆ ನಾನು ನೀರು ಹಾಕೋದು. ಹಂಗಂದರೆ ಸ್ವಲ್ಪ ಜೋರಾಗೇನು ಮಳೆ ಬರ್ತಾ ಇಲ್ವಲ್ಲ, ಹಾಗಾಗಿ ಸ್ವಲ್ಪ ಮಣ್ಣು ಗಟ್ಟಿ ಇದೆ. ಅದೆಲ್ಲನೂ ನೋಡಿ ಈ ಥರ ಮಣ್ಣನ್ನು ಲೂಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಗುಂಡಿ ಥರ ತೋಡ್ಬಿಟ್ಟು ಆ ಕಿಚನ್ ವೇಸ್ಟೆಲ್ಲ ಇರುತ್ತಲ್ಲ ಅದನ್ನು ನೋಡಿ ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ತು ಅಂದರೆ ಎಲ್ಲ ಗಿಡಗಳಿಗೂ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಮತ್ತು ಹೆಚ್ಚಾಗಿ ಹೂವು ಸಹ ಬಿಡುತ್ತೆ. ನೀವು ಯಾವುದೇ ಒಂದು ಗಿಡಕ್ಕಾದ್ರೂ ಹಾಕ್ಬೋದು. ನಾನು ಈ ವಿಡಿಯೋದಲ್ಲಿ ಸ್ವಲ್ಪ ಮಲ್ಲಿಗೆ ಗಿಡಕ್ಕೆ ಹಾಕ್ತಿದ್ದೀನಿ ಮತ್ತು ಸ್ವಲ್ಪ ದಾಸವಾಳ ಗಿಡಗಳಿಗೂ ಹಾಕ್ತಾ ಇದ್ದೀನಿ. ಇದರಲ್ಲಿ ನಾವು ಬಾಳೆಹಣ್ಣಿನ ಸಿಪ್ಪೆ ಮತ್ತು ಆಲೂಗೆಡ್ಡೆ ಸಿಪ್ಪೆ ಮತ್ತು ಈರುಳ್ಳಿ ಸಿಪ್ಪೆ ಇದರಲ್ಲೆಲ್ಲ ತುಂಬ NPK ಹೆಚ್ಚಾಗಿರುತ್ತೆ. ಹಾಗಾಗಿ ಗಿಡಗಳಲ್ಲಿ ಚೆನ್ನಾಗಿ ಒಳ್ಳೆ ಪೋಷಕಾಂಶನೂ ಸಹ ಸಿಗುತ್ತೆ. ಈ ಕಿಚನ್ ವೇಸ್ಟೆಲ್ಲನೂ ನಾನು ಕಲೆಕ್ಟ್ ಮಾಡಿ ಇಟ್ಟಿರ್ತೀನಿ. ಕಲೆಕ್ಟ್ ಮಾಡಿಬಿಟ್ಟು ಒಂದು ಡಬ್ಬಿನಲ್ಲಿ ತುಂಬಿಟ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಆಮೇಲೆ ತೆಗೆದು ನಾವು ಗಿಡಗಳಿಗೆ ಹಾಕೋದು ಇವತ್ತು ಹಾಕ್ತೀವಿ ಅನ್ನೋವಾಗ ನಾನು ಬೆಳಗ್ಗೆನೇ ಹೊರಗಡೆ ತೆಗೆದು ಇಟ್ಬಿಟ್ಟಿರ್ತೀನಿ. ಒಂದು 2 ಅವರ್ 3 ಅವರ್ ಆದಮೇಲೆ ನಾವು ಗಿಡಗಳಿಗೆ ಕೊಡ್ಬೋದು, ಏನೂ ತೊಂದರೆ ಆಗೋದಿಲ್ಲ. ನೋಡಿ ಅಲ್ಲಿ ಮಣ್ಣು ಎಷ್ಟು ಉಡಿ ಉಡಿಯಾಗಿದೆ. ಇಷ್ಟು ಉಡಿ ಉಡಿ ಆಗೋದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ಇದಕ್ಕೆ ನಾನು ಯಾವುದೇ ರೀತಿ ಕೋಕೋಪೀಟ್ ಆಗಲಿ ನಾನು ಏನೂ ಬಳಸಿಲ್ಲ ಈ ಮಣ್ಣಿಗೆ. ಅಂದರೆ ಇದೇ ಥರನೇ ಗಾರ್ಡನ್ ವೇಸ್ಟ್ ಹೆಚ್ಚು ನಾನು ಬಳಸಿರೋದ್ರಿಂದನೇ ಅದರಲ್ಲಿ ಜಾಸ್ತಿ ಗೊಬ್ಬರ ಆಗಿ ಮಣ್ಣೆಲ್ಲ ಇಷ್ಟು ಫ್ರೀ ಆಗಿರೋದು.
ಅದರಲ್ಲೂ ನಾವು ಈ ಮಳೆಗಾಲದಲ್ಲಿ ರೀಪಾಟ್ ಮಾಡ್ಬೇಕಾದ್ರೆ ಆದಷ್ಟು ಕೋಕೋಪೀಟು ಕಡಿಮೆನೇ ಉಪಯೋಗಿಸಿ. ಯಾಕೆ ಅಂದರೆ ಅದು ನೀರನ್ನ ಹಿಡಿದಿಟ್ಕೊಳೋ ಕಾರಣ ಕೋಕೋಪೀಟ್ನ ಬಳಸ್ತಾರೆ. ಈ ಮಳೆಗಾಲ ಟೈಮಲ್ಲಿ ಮಳೆ ಹೆಚ್ಚು ಬರೋ ಕಾರಣ ಕೋಕೋಪೀಟು ಜಾಸ್ತಿ ಬಳಸ್ಕೋಬಾರ್ದು. ಯಾಕೆಂದರೆ ಅದು ಕೋಕೋಪೀಟೆಲ್ಲ ಜಾಸ್ತಿ ಆಯಿತು ಅಂದರೆ ಗಿಡ ಸತ್ತೋಗೋ ಚಾನ್ಸು ಇರುತ್ತೆ. ಯಾಕೆ ಅಂದರೆ ಅದು ನೀರು ಹಿಡಿದಿಟ್ಕೊಂಡಿರುತ್ತಲ್ಲ, ಮತ್ತು ಕಂಟಿನ್ಯೂಸ್ ಆಗಿ ಮಳೆನೂ ಸಹ ಬರುತ್ತೆ, ಅದು ನೀರು ಜಾಸ್ತಿಯಾಗಿ ಗಿಡ ಸಾಯೋ ಚಾನ್ಸು ಸಹ ಇರುತ್ತೆ. ಹಾಗಾಗಿ ಸ್ವಲ್ಪ ಕಡಿಮೆನೇ ಬಳಸಿ ಕೋಕೋಪೀಟು. ಬಳಸದೇ ಇದ್ರೂ ನಡೆಯುತ್ತೆ, ಇಲ್ಲ ನಾವು ಬಳಸಲೇಬೇಕು ಅನ್ನೋ ಅಂಥವ್ರಾದರೆ ಸ್ವಲ್ಪ ಕಡಿಮೆ ಬಳಸಿ. ದಿನ ನಾವು ಅಡುಗೆ ಮನೆಯಲ್ಲಿ ಅಡುಗೆಗೆಲ್ಲ ಬಳಸೋಂತಹ ತರಕಾರಿಯಿಂದ ಆಗಿರ್ಬೋದು ಅಥವಾ ಬೇರೆ ಏನೇ ಒಂದು ಇದಾದ್ರೂ, ಆಲೂಗೆಡ್ಡೆ ಆಗಿರ್ಬೋದು, ಈರುಳ್ಳಿ, ಈ ಸಿಪ್ಪೆ ಎಲ್ಲನೂ ನಾವು ಕಲೆಕ್ಟ್ ಮಾಡಿ ಇಟ್ಕೊಂತು ಅಂದರೆ ಗಿಡಗಳಿಗೆ ಒಳ್ಳೆ ಗೊಬ್ಬರನೂ ಆಗುತ್ತೆ, ಮತ್ತು ಅದಕ್ಕೆ ಒಳ್ಳೆ ಎನರ್ಜಿನೂ ಸಹ ಸಿಕ್ದಂಗೆ ಆಗುತ್ತೆ. ಸ್ವಲ್ಪ ಗಟ್ಟಿ ಇರೋ ಅಂಥದ್ದು ಯಾವುದಾದ್ರೂ ವೇಸ್ಟ್ ಚಾಕಿ ಇರುತ್ತೆ ನೋಡಿ, ಅದನ್ನು ತಗೊಂಡು ಈ ಥರ ಮಣ್ಣೆಲ್ಲ ಲೂಸ್ ಮಾಡಿ. ಇದರಲ್ಲಿ ನೋಡಿ ಎಷ್ಟೊಂದು ಬೇರೆಲ್ಲ ಬಿಟ್ಕೊಂಡಿದೆ. ಯಾಕೆ ಅಂದರೆ ನಾವು ಅವಾಗವಾಗ ಮಣ್ಣು ಲೂಸ್ ಮಾಡ್ತಾ ಇರಬೇಕು, ಇಷ್ಟೊಂದು ಬೇರು ಬಿಡೋ ತನಕನೂ ಬಿಡಬಾರ್ದು. ನೋಡಿ ಈ ಗಿಡದಲ್ಲೂ ಅಷ್ಟೇ ಮಣ್ಣೆಲ್ಲ ನೋಡಿ ಎಷ್ಟು ಫ್ರೀಯಾಗಿದೆ. ನಾನು ಇದು ಯಾವಕ್ಕೂ ನಾನು ಕೋಕೋಪೀಟು ಬಳಸಿಲ್ಲ, ಅಂದರೆ ಬರೀ ಗಾರ್ಡನ್ ವೇಸ್ಟು ಕಿಚನ್ ವೇಸ್ಟು ಹಾಕಿನೇ ನಾನು ಇಷ್ಟೆಲ್ಲ ಮಣ್ಣು ಫ್ರೀ ಆಗಿರೋವಂಥದ್ದು. ಈ ಗಾರ್ಡನ್ ವೇಸ್ಟು ಕಿಚನ್ ವೇಸ್ಟ್ ಎಲ್ಲ ಹಾಕ್ಬಿಟ್ರೆ ಮಣ್ಣು ಫ್ರೀ ಆಗುತ್ತಾ ಅಂತ ನೀವು ಕೇಳ್ಬೋದು. ಹೌದು, ಖಂಡಿತ ಫ್ರೀ ಆಗುತ್ತೆ. ನೀವು ಹಾಕಿ ಚೆಕ್ ಮಾಡಿ ನೋಡಿ. ನಾನು ಯಾವುದೇ ಒಂದು ರೀಪಾಟ್ ಮಾಡಬೇಕಾದ್ರೂ ಅಷ್ಟೇ ನಿಮಗೆ ನಾನು ಎಲ್ಲ ವೀಡಿಯೋದಲ್ಲೂ ತೋರಿಸಿದ್ದೀನಿ. ಅದು ರೀಪಾಟ್ ಮಾಡಬೇಕಾದ್ರೆ ನಾನು ಗಾರ್ಡನ್ ವೇಸ್ಟು ಕಿಚನ್ ವೇಸ್ಟು ಎಲ್ಲ ತುಂಬಿಸ್ಬಿಟ್ಟು ಅದ್ರ ಮೇಲೆ ನಾನು ಆ ಗಿಡನ ಇಡೋವಂಥದ್ದು. ಅದು ಚೆನ್ನಾಗೆ ಕೊಳ್ತು ಎಲ್ಲ ಗೊಬ್ಬರ ಆಗಿ ಮಣ್ಣು ಎಷ್ಟೇ ಗಟ್ಟಿ ಇದ್ರೂ ಅದೆರಡು ಮಿಕ್ಸ್ ಆಗುತ್ತೆ ನೋಡಿ, ಆವಾಗ ಮಣ್ಣು ಫ್ರೀ ಆಗುತ್ತೆ. ಇನ್ನು ಇದು ಮಲ್ಲಿಗೆ ಗಿಡ ನೋಡಿ, ಇದು ತುಂಬ ದೊಡ್ಡದು ಮಲ್ಲಿಗೆ ಗಿಡ ಇದು. ಇದಕ್ಕೂ ಅಷ್ಟೇನೆ ಅದರಲ್ಲಿ ತುಂಬಾನೇ ಬೇರು ಬಿಟ್ಕೊಂಡ್ಬಿಟ್ಟಿದೆ. ಫಸ್ಟು ನಾನು ಗಾರ್ಡನ್ ವೇಸ್ಟ್ ಎಲ್ಲನೂ ಹಾಕಿದ್ದೆ. ಇವು ಪೂಜೆಗೆಲ್ಲ ಬಳಸಿರ್ತೀವಲ್ಲ ಹೂವು, ಅದೆಲ್ಲ ಹಾಕಿದ್ದೆ ನೋಡಿ. ಅದೆಲ್ಲ ಕೊಳೆತು ಚೆನ್ನಾಗಿ ಗೊಬ್ಬರ ಆಗಿ ಆ ದಾರ ಫುಲ್ಲು ಎಲ್ಲ ಬಿಟ್ಕೊಂಡ್ಬಿಟ್ಟಿದೆ. ಅದರಲ್ಲಿ ಏನೂ ಇಲ್ಲ, ನಾನು ಹಾಕಿದ್ದು ಗಾರ್ಡನ್ ವೇಸ್ಟ್ ಎಲ್ಲ ಫುಲ್ಲು ಕೊಳೆತು ಗೊಬ್ಬರ ಆಗಿದೆ ನೋಡಿ. ಇವಾಗ ಇದಕ್ಕೂ ಸ್ವಲ್ಪ ನಾನು ಇದು ಕಿಚನ್ ವೇಸ್ಟ್ ಎಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಸ್ವಲ್ಪ ಹಾಕ್ತಾ ಇದ್ದೀನಿ. ಈ ಥರ ಹಾಕೋದ್ರಿಂದ ನಾವು ಗೊಬ್ಬರಕ್ಕೇನು ದುಡ್ಡು ಕೊಡುವಂಥ ಅವಶ್ಯಕತೆನೇ ಇರೋದಿಲ್ಲ. ಮನೇಲೇ ಸಿಗುವಂಥದ್ದು ಕಿಚನ್ ವೇಸ್ಟ್ ಆಗಿರ್ಬೋದು ಅಥವಾ ಗಾರ್ಡನ್ ವೇಸ್ಟ್ ಆಗಿರ್ಬೋದು, ಅದರಿಂದನೇ ನಾವು ಗೊಬ್ಬರನ ರೆಡಿ ಮಾಡ್ಕೋಬೋದು. ನೋಡಿ ಇದು ಅಷ್ಟೇ, ಇದು ಮಲ್ಲಿಗೆ ಗಿಡ, ದೊಡ್ಡ ಮಲ್ಲಿಗೆ ಗಿಡ ಇದು. ಅಂದರೆ ಇದರಲ್ಲೂ ನೋಡಿ ಈ ಥರ ಚಿಗುರು ಬಂದಿರುತ್ತಲ್ಲ, ಅದನ್ನು ಸ್ವಲ್ಪ ಕುಡಿ ಚೂಟ್ ಬಿಡ್ತು ಅಂದರೆ ಅದ್ರ ಪಕ್ಕದ್ರಿಂದ ಜಾಸ್ತಿ ಬ್ರ್ಯಾಂಚು ಬರುತ್ತೆ, ನಮಗೆ ಹೆಚ್ಚು ಹೂನು ಸಹ ಸಿಗುತ್ತೆ. ಅಂದರೆ ಅದರಲ್ಲಿ ಮೊಗ್ಗಿದ್ರೆ ಅದನ್ನು ಚೂಟಬೇಡಿ, ಮೊಗ್ಗಿಲ್ಲ ಅಂತಂದರೆ ಚೂಟಿದ್ರೆ ಸಾಕು. ನೋಡಿ ಇದರಲ್ಲೂ ಅಷ್ಟೇ ಎಷ್ಟೊಂದು ಬೇರೆಲ್ಲ ಬಿಟ್ಕೊಂಡಿದೆ ನೋಡಿ. ಅಲ್ಲಿ ಅದು ಮಣ್ಣು ಲೂಸ್ ಮಾಡಬೇಕಾದ್ರೇ ಕಾಣಿಸ್ತಾ ಇದೆ ನೋಡಿ ಎಷ್ಟು ಬೇರಿದೆ ಅಂತ. ಯಾಕೆ ಅಂತಂದರೆ ನಾವು ಅವಾಗವಾಗ ವಾರಕ್ಕೋ 15 ದಿವ್ಸಕ್ಕೊಂದ್ಸತಿ ನಾವು ಮಣ್ಣು ಲೂಸ್ ಮಾಡ್ತು ಅಂದರೆ ಇಷ್ಟೆಲ್ಲ ಬೇರು ಬರೋದಿಲ್ಲ. ನಾವು ಒಂದು ತಿಂಗಳಾದರೂ ನಾವು ಮಣ್ಣು ಲೂಸ್ ಮಾಡಿಲ್ಲ ಅಂದರೆ ನೋಡಿ ಈ ಥರ ಎಲ್ಲ ಬೇರುಗಳು ಜಾಸ್ತಿ ಬಿಟ್ಕೊಂಡ್ಬಿಡುತ್ತೆ. ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಿ ಆ ಬೇರೆಲ್ಲ ತೆಗೆದುಬಿಟ್ಟು ನಾನು ಇದಕ್ಕೆ ಆಗ ಕಿಚನ್ ವೇಸ್ಟ್ನ ಕೊಡ್ತಾ ಇದ್ದೀನಿ. ನೋಡಿ ಯಾವ ಥರ ಬೇರು ಬಿಟ್ಕೊಂಡಿದೆ. ಆ ಚಾಕುನಲ್ಲಿ ಅದು ಮಣ್ಣು ತೆಗಿಯೋಕ್ಕೆ ಆಯ್ತಾ ಇಲ್ಲ, ಅಷ್ಟೊಂದು ಬೇರೆಲ್ಲ ಬಿಟ್ಕೊಂಡ್ಬಿಟ್ಟಿದೆ ನೋಡಿ. ಇವಾಗ ಅದೆಲ್ಲ ಕ್ಲೀನ್ ಮಾಡಾಯಿತು. ಇವಾಗ ಸ್ವಲ್ಪ ನಾನು ಅದಕ್ಕೆ ಈ ಕಿಚನ್ ವೇಸ್ಟ್ ಇದೆಯಲ್ಲ ಅದನ್ನು ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚಿತ್ತು ಅಂದರೆ ಕ್ಲೀನಾಗಿ ಅದು ಕೊಳ್ತು ಗೊಬ್ಬರನೂ ಸಹ ರೆಡಿ ಆಗುತ್ತೆ. ಯಾಕೆ ಅಂದರೆ ಇವಾಗ ನಾವು ಲಿಕ್ವಿಡ್ ಎಲ್ಲ ಕೊಡೋಕ್ಕಾಗೋದಿಲ್ಲ. ಲಿಕ್ವಿಡ್ ಕೊಟ್ಟರು ಸುಮ್ಮನೆ ವೇಸ್ಟು, ಮಳೆಗಾಲ ಆಗಿರೋದ್ರಿಂದ ವೇಸ್ಟ್ ಆಗುತ್ತೆ. ಹಾಗಾಗಿ ನಾವು ಈ ಥರ ಗಿಡಗಳಿಗೆ ಈ ಕಿಚನ್ ವೇಸ್ಟ್ ಆಗಲಿ ಅಥವಾ ಗಾರ್ಡನ್ ವೇಸ್ಟೇ ಆಗಲಿ ಕೊಡ್ತು ಅಂದರೆ ಅದು ಚೆನ್ನಾಗಿ ಗೊಬ್ಬರನೂ ಸಹ ರೆಡಿಯಾಗುತ್ತೆ. ಇನ್ನು ಇದು ಮಳ್ಳೆ ಹೂವಿನ ಗಿಡ. ಅಂದರೆ ನಾನು ಯಾವ್ಯಾವ ಗಿಡ ಸ್ವಲ್ಪ ಡಲ್ಲಿದೆ ನೋಡಿ ಅಂಥ ಗಿಡಗಳಿಗೆ ಇದನ್ನು ಕೊಡ್ತಾ ಇದ್ದೀನಿ. ಅಂದರೆ ನೀವು ಯಾವ ಗಿಡಕ್ಕೆ ಬೇಕಾದ್ರೂ ಹಾಕೋಬೋದು ಈ ಕಿಚನ್ ವೇಸ್ಟು, ಒಂದೇ ಗಿಡಕ್ಕೆ ಅಂತ ಏನಿಲ್ಲ. ಈ ಮಳ್ಳೆ ಹೂವಿನ ಗಿಡಕ್ಕೂ ಅಷ್ಟೇ ನಾನು ಸ್ವಲ್ಪ ಅದು ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ನೋಡಿ ಈ ಥರ ಗುಂಡಿ ಥರ ತೋಡ್ಬಿಡಿ, ಸೈಡಲ್ಲಿ ಗುಂಡಿ ಥರ ತೋಡ್ಬಿಟ್ಟು ಅದರಲ್ಲಿ ಹಾಕ್ಬಿಟ್ಟು ಮಣ್ಣು ಮುಚ್ಚುತ್ತು ಅಂದರೆ ಅದು ನೀಟಾಗಿ ಗೊಬ್ಬರನೂ ಸಹ ರೆಡಿಯಾಗುತ್ತೆ. ಇದರಲ್ಲಿ ಒಂದು ಗೋರಿಕಾಯಿ ಗಿಡನೂ ಇದೆ, ಅದು ಸ್ವಲ್ಪ ಹಾರ್ವೆಸ್ಟು ಮಾಡಿದ್ದೀನಿ, ಇನ್ನೊಂದು ಸ್ವಲ್ಪ ಇದೆ, ಅದನ್ನು ಹಂಗೆ ನಾನು ಬೀಜಕ್ಕೂ ಸಹ ಬಿಟ್ಟಿದ್ದೀನಿ. ನಾವು ಯಾವುದೇ ಒಂದು ಕಾಯಿ ಆದ್ರೂ ಅಷ್ಟೇ ಫಸ್ಟೆಲ್ಲ ಹಾರ್ವೆಸ್ಟ್ ಮಾಡಿಬಿಟ್ಟು ಲಾಸ್ಟಲ್ಲಿ ಒಂದೆರಡು ಕಾಯಿಗಳನ್ನ ಬೀಜಕ್ಕೆ ಬಿಡ್ತು ಅಂದರೆ ನಾವೇ ಗಾರ್ಡನಲ್ಲಿ ಬೀಜನೂ ಸಹ ರೆಡಿ ಮಾಡ್ಕೋಬೋದು. ಒಂದು ಸತಿ ನಾವು ದುಡ್ಡು ಕೊಟ್ಟು ತಗೊಬಂತು ಅಂದರೆ ಆಮೇಲೆ ನಾವೇ ರೆಡಿ ಮಾಡ್ಕೋಬೋದು. ಹಾಗಾಗಿ ನಾನು ಅದನ್ನು ಒಂದು ನಾಲ್ಕೈದು ಕಾಯಿ ಇದೆ ನೋಡಿ, ಅದನ್ನು ಹಂಗೆ ಬೀಜಕ್ಕೆ ಬಿಟ್ಟಿದ್ದೀನಿ. ಇದು ಅಷ್ಟೇ ನೋಡಿ, ಇದು ಇನ್ನೂ ಚಿಕ್ಕದು ಮಲ್ಲಿಗೆ ಗಿಡ, ಅದರಲ್ಲೂ ಎಷ್ಟೊಂದು ಮೊಗ್ಗೆಲ್ಲ ತುಂಬಿಕೊಂಡಿದೆ. ಮತ್ತು ಚಿಗುರೂ ಸಹ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅದರಲ್ಲಿ. ಅದಕ್ಕೂ ನಾನು ಇವತ್ತು ಸ್ವಲ್ಪ ಕಿಚನ್ ವೇಸ್ಟ್ನ ಬಳಸ್ತಾ ಇದ್ದೀನಿ. ಈ ಥರ ನಾವು ಕಿಚನ್ ವೇಸ್ಟ್ನ ಗಿಡಗಳಿಗೆ ಬಳಸೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟೂ ಸಹ ಸಿಗುತ್ತೆ. ಈಗ ನಾವು ಅಡುಗೆ ಮನೆಯಲ್ಲೆಲ್ಲ ಈರುಳ್ಳಿ ಆಗಿರ್ಬೋದು ಅಥವಾ ಬೇರೆ ತರಕಾರಿ ಸಿಪ್ಪೆ ಎಲ್ಲನೂ ವೇಸ್ಟ್ ಅಂತ ಬಿಸಾಕ್ತೀವಿ. ಈಗ ಮನೆಗೆ ನಾವು ಹಣ್ಣೆಲ್ಲ ತಂದಿರ್ತೀವಿ, ಅದನ್ನು ತಿಂದು ಸಿಪ್ಪೆನ ವೇಸ್ಟ್ ಅಂತ ಬಿಸಾಕೋ ಬದಲು ಗಿಡಗಳಿಗೆ ಈ ಥರ ಹಾಕಿದ್ರೆ ಗಿಡಗಳಿಗೆ ಒಳ್ಳೆ ಎನರ್ಜಿನೂ ಸಿಗುತ್ತೆ, ನಮಗೆ ಅದರಿಂದ ಹೂವು ಹಣ್ಣು ತರಕಾರಿ ಇದೆಲ್ಲನೂ ಸಹ ಸಿಗುತ್ತೆ. ನೋಡಿ ಅದು ಎಷ್ಟು ಚಿಕ್ಕ ಗಿಡ, ಚೆನ್ನಾಗಿ ಚಿಗುರೆಲ್ಲನೂ ಬಂದಿದೆ ನೋಡಿ. ಇದು ಇನ್ನೂ ಒಂದು ಮಲ್ಲಿಗೆ ಗಿಡ, ಅಂದರೆ ತುಂಬ ದೊಡ್ಡ ಮಲ್ಲಿಗೆ ಗಿಡ ಇದು. ಅಂದರೆ ಡಬಲ್ ಪೆಟಲಲ್ಲಿ ಬಿಡುತ್ತೆ, ಅಂದರೆ ಸೂಜಿ ಮಲ್ಲಿಗೆ ಹೂವು ಅಂತಾರೆ ಇದನ್ನ. ಇದನ್ನು ಅಷ್ಟೇ ನಾನು ಸ್ವಲ್ಪ ಕುಡಿ ಎಲ್ಲನೂ ಚಿವುಟ್ಬಿಟ್ಟು ಅದರಲ್ಲಿ ಹೂವಾಗಿ ಎಲ್ಲ ಒಂಥರ ಮೊಗ್ಗು ಥರ ಬಂದಿರುತ್ತೆ ನೋಡಿ, ಅದನ್ನು ಎಲ್ಲನೂ ತೆಗೆದಾಕ್ಬಿಡ್ಬೇಕು. ತೆಗೆದ್ಬಿಟ್ರೆ ಅಂದರೆ ಮತ್ತೆ ಅದಕ್ಕೆ ಹೂ ಬರೋದಕ್ಕೂ ಸಹ ಅನುಕೂಲ ಆಗುತ್ತೆ. ಹಾಗಾಗಿ ನಾನು ಅದನ್ನೆಲ್ಲನೂ ತೆಗಿತಾ ಇದ್ದೀನಿ ನೋಡ್ರಿ. ಈ ಥರ ತೆಗೆದುಬಿಟ್ಟು ನಾನು ಅದಕ್ಕೆ ಸ್ವಲ್ಪ ಮಣ್ಣೆಲ್ಲನೂ ಲೂಸ್ ಮಾಡಿ ಈ ಕಿಚನ್ ವೇಸ್ಟ್ ಇರುತ್ತಲ್ಲ ಅದನ್ನು ಸಹ ಕೊಡ್ತೀನಿ. ಮಲ್ಲಿಗೆ ಗಿಡಕ್ಕಾಗಲಿ ಅಥವಾ ದಾಸವಾಳ ಗಿಡಗಳಿಗಾಗಲಿ ನಾವು ಕೇರ್ ಮಾಡ್ದಂಗೆಲ್ಲ ನಮಗೆ ಅದರಿಂದ ಒಳ್ಳೆ ರಿಸಲ್ಟೂ ಸಹ ಸಿಗುತ್ತೆ. ನೋಡಿ ಈ ಥರ ಹೂವೆಲ್ಲ ಆಗೋಗಿರುತ್ತಲ್ಲ ಅದನ್ನೆಲ್ಲನೂ ಕಟ್ ಮಾಡಿ ತೆಗೆದುಬಿಟ್ಟು ನಾನು ಅಂದರೆ ಅದು ಸ್ವಲ್ಪ ಕುಡಿಯನ್ನು ಸ್ವಲ್ಪ ಚಿವುಟಿದ್ದೀನಿ. ಆ ಚಿವುಟ್ತು ಅಂದರೆ ಪಕ್ಕದಲ್ಲಿ ಹೊಸ ಹೊಸ ಬ್ರ್ಯಾಂಚು ಬಂದು ನಮಗೆ ಹೆಚ್ಚು ಹೂವು ಸಹ ಸಿಗುತ್ತೆ. ನೋಡಿ ಇದರಲ್ಲೂ ಅಷ್ಟೇ ತುಂಬಾ ಬೇರೆಲ್ಲ ಬಿಟ್ಕೊಂಡ್ಬಿಟ್ಟಿತ್ತು. ಅದನ್ನು ಮಣ್ಣು ಲೂಸ್ ಮಾಡೋದೇ ಒಂದೊಂದು ಸರಿ ತುಂಬ ಕಷ್ಟ ಆಗ್ಬಿಟ್ಟಿರುತ್ತೆ. ಯಾಕೆಂದರೆ ಅಷ್ಟೊಂದು ಬೇರು ಬಿಟ್ಕೊಂಡಿರುತ್ತಲ್ಲ, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಒಂದೊಂದು ಹಾಫ್ ಆನ್ ಅವರ್ ಆಗೋಗ್ಬಿಟ್ಟಿರುತ್ತೆ ಒಂದೊಂದು ಪಾಟಲ್ಲೇ. ಅಂದರೆ ನಾವು ತುಂಬ ದಿನ ಬಿಡಬಾರ್ದು ಮಣ್ಣು ಲೂಸ್ ಮಾಡ್ದಲೇ. ನೋಡಿ ಅಲ್ಲಿ ಬೇರು ನೋಡಿ ಎಷ್ಟೊಂದು ಬಿಟ್ಕೊಂಡಿದೆ. ಅದಕ್ಕೆ ನಾನು ಸುಮಾರು ವೀಡಿಯೋದಲ್ಲೂ ಹೇಳ್ತೀನಿ, ಒಂದು ವಾರಕ್ಕೋ ಅಥವಾ 15 ದಿವ್ಸಕ್ಕೊಂದ್ಸತಿ ನೀವು ಪಾಟಲ್ಲಿ ಮಣ್ಣು ಅವಾಗವಾಗ ಲೂಸ್ ಮಾಡ್ತಾ ಇರಬೇಕು ಅಂತ.
ನಾನು ಈ ನಡುವೆ ಇದನ್ನು ಮಣ್ಣು ಲೂಸ್ ಮಾಡಿಲ್ಲ, ಹಾಗಾಗಿ ಅದು ಹೆಚ್ಚು ಬೇರೆಲ್ಲ ಬಿಟ್ಕೊಂಡಿದೆ. ಇವತ್ತು ಸ್ವಲ್ಪ ಅದು ಕಿಚನ್ ವೇಸ್ಟೆಲ್ಲ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಇದು ಮಲ್ಲಿಗೆ ಗಿಡಕ್ಕೂ ಮತ್ತು ದಾಸವಾಳ ಗಿಡಕ್ಕೂ ಕೊಡೋಣ ಅಂದ್ಬಿಟ್ಟು ಕೊಡ್ತಾ ಇದ್ದೀನಿ. ಅಂದರೆ ಯಾವ್ಯಾವ ಗಿಡಕ್ಕೆ ಸ್ವಲ್ಪ ಗೊಬ್ಬರದ ಅವಶ್ಯಕತೆ ಕಮ್ಮಿ ಇದೆ ಅಂತ ನೋಡಿಬಿಟ್ಟು ನಾನು ಕೊಡ್ತೀನಿ. ಅಂದರೆ ಗೊತ್ತಾಗುತ್ತಲ್ಲ ನಮಗೆ, ಈ ಗಿಡಕ್ಕೆ ಸ್ವಲ್ಪ ಗೊಬ್ಬರ ಬೇಕಾಗಿದೆ ಅಂತ ಇರೋಂತಹ ಗಿಡಗಳಿಗೆ ನಾನು ಈ ಥರ ಕಿಚನ್ ವೇಸ್ಟ್ನ ಹಾಕ್ತಾಯಿದ್ದೀನಿ. ಗಿಡಗಳನ್ನ ನೋಡಿದಾಗ್ಲೇ ಗೊತ್ತಾಗ್ಬಿಡುತ್ತೆ, ಓ ಈ ಗಿಡಕ್ಕೆ ಈ ಗೊಬ್ಬರ ಬೇಕಾಗಿದೆ ಇವಾಗ ಅಂತ ಗೊತ್ತಾಗ್ಬಿಡುತ್ತೆ. ಆವಾಗ ನಾವು ಅಂಥ ಟೈಮಲ್ಲಿ, ಇಲ್ಲ ನೀವು ಮಳೆ ಇಲ್ಲ ಅಂದಾಗ ಲಿಕ್ವಿಡ್ ಆದರೂ ಕೊಡ್ಬೋದು, ಇಲ್ಲಾಂದರೆ ಈ ಥರ ಕಿಚನ್ ವೇಸ್ಟ್ ಆದ್ರೂ ಸಹ ಕೊಡ್ಬೋದು. ನಾನು ಹಾಕೋ ವಿಡಿಯೋಯಿಂದ ನಿಮಗೆ ಉಪಯೋಗ ಇದ್ದರೆ ಹಾಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆಯವ್ರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.